ಸ್ನೇಹಿತರೆ ನಮಸ್ಕಾರ, welcome back to the channel. Sir ನಮಸ್ಕಾರ, ಅಜಿತ್ ಹನ್ಮಕ್ಕನವ್ರು ಸರ್. ಏನು ಸರ್ ಇದು, ನಿಮ್ಮ ಒಂದು ನ್ಯೂಸ್ ಇದರಲ್ಲಿ ಈ ಥರದ ಒಂದು ಮಿಸ್ಟೇಕ್ ಆಗುತ್ತೆ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಏನು ವಿಷಯ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಅಜಿತ್ ಹನ್ಮಕ್ಕನವರು ಪ್ರತಿಯೊಂದು ನ್ಯೂಸ್ ಕೊಡಬೇಕಾದ್ರೆ ನಾವು ತುಂಬ ಇಷ್ಟಪಟ್ಟಿದ್ದೀವಿ ಕೂಡ. ಆದರೆ ಎಲ್ಲ ವಿಚಾರಕ್ಕೂ ಇವ್ರ ನ್ಯೂಸು ಆ ಥರ ಆಗಲ್ಲ. ಈಗ ದರ್ಶನ್ ಅವ್ರ ಕೇಸ್ ಇದ್ದಾಗ ಹೆಂಗೆ ಅದನ್ನ ಏನು ಬಿಟ್ಟು ಬಿಡಲಾರ್ದಿರ, ಅದನ್ನೇನು 24 ಅವರ್ಸ್ ಹಾಕಿ ರುಬ್ಬಿದ್ದೇ ರುಬ್ಬಿದ್ದು ರುಬ್ಬಿದ್ದೇ ರುಬ್ಬಿದ್ದು ಹಂಗೆ ಮಾಡಿದ್ರು. ಅದೇ ಸೌಜನ್ಯ ಕೇಸ್ ಆದರೆ ಈ ಟೈಮಲ್ಲಿ ಇವ್ರು ಏನು ಮಾಡಿದ್ರು ಅಂತ ನಾವೆಲ್ಲ ನೋಡಿದ್ದೀವಿ, ಕರ್ನಾಟಕ ಜನತೆ ನೋಡಿದೆ. ಈಗ ನಾನು ಇದನ್ನ ಹೇಳಕ್ ಬಂದ್ರೆ ವಿಷಯ ಏನಪ್ಪಾ ಅಂತಂದ್ರೆ, ಇವ್ರು ಒಂದು ನ್ಯೂಸ್ ಕೊಡ್ತಾರೆ ಯಾವ್ದ್ರ ಬಗ್ಗೆ, ದೃಷ್ಟಿಬೊಟ್ಟು ಸೀರಿಯಲ್ಲು. ಹೌದು, ಇದು ಕಲರ್ಸ್ ಕನ್ನಡದಲ್ಲಿ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ಈ ಒಂದು ಸೀರಿಯಲ್ಲು ಇವರ ಒಂದು ಏಷ್ಯಾನೆಟ್ ಸುವರ್ಣ ನ್ಯೂಸಲ್ಲಿ ಒಂದು ಪೇಜ್, ಈಗ ಮಾಮೂಲಿ ಫೋನಲ್ಲಿ ನೋಡ್ಬೇಕಾದ್ರೆ ಒಂದು ಪೇಜಲ್ಲಿ ಬರ್ತಾ ಇರ್ತಾವಲ್ಲ ನ್ಯೂಸು, ನೋಡ್ತಾ ಇದ್ದೆ ನಾನು. ನೋಡ್ಬೇಕಾದ್ರೆ ನಾನು ಒಂದು ಮಿಸ್ಟೇಕ್ ಅಂತದ್ರಲ್ಲಿ ಏನಪ್ಪಾ ಅಂತಂದ್ರೆ, ಇವರು ನ್ಯೂಸ್ ಕೊಟ್ಟಿದ್ರು ಯಾವ್ದ್ರ ಬಗ್ಗೆ, ದೃಷ್ಟಿ, ಅವ್ರ ಹೆಸರು ಅರ್ಪಿತಾ ಅಂಥೇಳಿ, ಅವರ ಒಂದು ಬರ್ತಡೇ ಇರುತ್ತೆ. ಸೊ ಯಾವಾಗ್ಲೂ ಅವರು ಮುಖಕ್ಕೆಲ್ಲ ಕಪ್ಪು ಬಳ್ಕೊಂಡು ಸೊ ಆ ರೀತಿನೇ ಬಂದಿರೋದು ಸೀರಿಯಲ್ ಒಳಗಡೆ ಎಲ್ಲ. ಸೊ ಇವ್ರು ಏನು ಮಾಡ್ತಾರೆ, ಆ ಬರ್ತಡೇ ಸೆಲೆಬ್ರೇಷನ್ ಇರುತ್ತೆ ಸೀರಿಯಲ್ ಸೆಟ್ಟಲ್ಲಿ. ಸೊ ಅವತ್ತು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರ್ತಾರೆ, ಅದನ್ನ ಒಂದು ಖಾಸಗಿ ಯೂಟ್ಯೂಬ್ ಚಾನಲಲ್ಲಿ ಹಾಕಿ ಆ ಸೆಲೆಬ್ರೇಷನ್ ಅಪ್ಲೋಡ್ ಮಾಡಿರ್ತಾರೆ. ಇನ್ಫ್ಯಾಕ್ಟ್ ಇದು ಒಂದು ಹೇಳ್ಬಿಡ್ತೀನಿ, ಈ ಸೀರಿಯಲ್ ನಟಿ ಅರ್ಪಿತಾ ಅಂದರೆ ದೃಷ್ಟಿ, ಇವರ ಪರ್ಸ್ನಲ್ ಇನ್ಸ್ಟಾಗ್ರಾಮ್ ಅಕೌಂಟ್ನೇ ಡಿಲೀಟ್ ಮಾಡ್ಕೊಂಡಿರ್ತಾರೆ. ಯಾಕಂತಂದ್ರೆ ಆ ಕಪ್ಪು ಅನ್ನೋದೇನಿದೆಯಲ್ಲ ಮೇಕಪ್ಪು, ಆ ಮೇಕಪ್ಪು ಇಂದ ಹೊರಗಡೆ ಜಗತ್ತಿಗೆ ಹೆಂಗ್ ಗೊತ್ತಾಗಬೇಕು ಅಂತಂದ್ರೆ ಇವ್ಳು ಇರೋದೇ ಹಿಂಗೆ ಅನ್ನೋ ಥರ ಕ್ಯಾರೆಕ್ಟರ್ ಫಿಕ್ಸ್ ಮಾಡಬೇಕು ಅಂತ ಹೇಳಿ. ಸೊ ಅವ್ರು ಇರೋದನ್ನೇ ಆ ಒಂದು ಕ್ಯಾರೆಕ್ಟರ್ಗೋಸ್ಕರ ಇನ್ಸ್ಟಾಗ್ರಾಮ್ ಅಕೌಂಟೇ ನಾನು ಹಿಂಗೆ ಇರೋದು ಅಂತ ಜನ ತಿಳ್ಕೊಂಡ್ಲಿ ಅಂತೇಳಿ ಆ ಅಕೌಂಟ್ನೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ದು. ಸೊ ಇದು ಒಂದು ಕಡೆಗೆ. ಈ ನ್ಯೂಸ್ ಏನು ಮಾಡಿದ್ರಲ್ಲ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು, ಎಂತ ಇಷ್ಟು ದೊಡ್ಡ ಚಾನಲಿಂದ ಇಷ್ಟು ದೊಡ್ಡ ಒಂದು ಮೀಡಿಯಾ ಇದು ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತೆ ಅಂತ ಹಾಕ್ತಾರೆ ಇವರು. ಆದರೆ ಈ ದೃಷ್ಟಿಬೊಟ್ಟು ಸೀರಿಯಲ್ಲು ಕಲರ್ಸ್ ಕನ್ನಡದಲ್ಲಿ ದಿನಾನು ಪ್ರಸಾರ ಆಗುತ್ತೆ. ಯಾಕಂದರೆ ಆ ಟೀಮ್ ಒಳಗಡೆ ನಾನು ಕೆಲವೊಂದು ಸರಿ ಹೋಗಿದ್ದೀನಿ, ಅಲ್ಲಿ ವರ್ಕ್ ಮಾಡಿದ್ದೀನಿ ಕೆಲವೊಂದು. ಸೊ ಹಾಗಾಗಿ ನಂಗೆ ಇದ್ರ ಬಗ್ಗೆ ಗೊತ್ತು, ಕಲರ್ಸ್ ಕನ್ನಡದಲ್ಲಿ ಬರುವಂಥ ಸೀರಿಯಲ್ ಇದು. ಸೊ ಇವ್ರು ಹೇಳ್ತಾರೆ ಜೀ ಕನ್ನಡದಲ್ಲಿ ಬರ್ತಿರ್ತಕ್ಕಂಥ ದೃಷ್ಟಿಬೊಟ್ಟು ಸೀರಿಯಲ್ ಹೀರೋಯಿನ್ದು ಬರ್ತಡೇ ಆಚರಣೆ ಮಾಡೋದ್ರು, ಅವಳ ರಿಯಲ್ ಫೇಸ್ ಹೀಗಿದೆ, ಹಂಗೆ ಹಿಂಗೆ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಆದರೆ ಬಿಗ್ ಮಿಸ್ಟೇಕ್ ಏನು ಮಾಡಿಬಿಟ್ರು, ಕಲರ್ಸ್ ಕನ್ನಡನೇ ಬೇರೆ, ಜೀ ಕನ್ನಡನೇ ಬೇರೆ, ಆದರೆ ಇದನ್ನೆರಡು ಒಂದು ಮಾಡಿಬಿಟ್ರು. ಇದು ನಮ್ಮ ಮೀಡಿಯಾ. ದರ್ಶನ್ ಅವರು ಒಂದು ಮಾತು ಹೇಳ್ತಾರೆ,
ಏನ್ರಿ ಮೀಡಿಯಾ?
ಸೊ ತಪ್ಪು ಎಲ್ಲನೂ ಒಂದು ಕಡೆ ಆಗೇ ಆಗುತ್ತೆ, ಅದೆಲ್ಲ ಪ್ರಶ್ನೆ. ಆದರೆ ನಮಗೊಂದು ಬೇಜಾರು, ಈ ಸಮಯದಲ್ಲಿ ಸೌಜನ್ಯ ಪರವಾಗಿ ನಿಂತ್ಕೊಂಡು ಮೀಡಿಯಾಗಳು ಮತ್ತೆ ಮತ್ತೆ ಅದನ್ನ ಪ್ಲೇ ಮಾಡ್ಕೊಂಡು ಅದ್ರ ಬಗ್ಗೆ ಪ್ರೋಗ್ರಾಮ್ ಏನು ಮಾಡಿದ್ರು, ದರ್ಶನ್ ಹೆಂಗೆ ಮಾಡಿದ್ರಲ್ಲ ಪ್ರತಿಯೊಂದು ಪ್ರೋಗ್ರಾಮ್ಗಳು ಹಾಗೆ ಸೌಜನ್ಯ ಬಗ್ಗೆನೂ ಮಾಡ್ಬೋದಿತ್ತು. ಅದು ಯಾಕೆ ಇವರ ಕೈ ಹಿಂಗೆ ಹಿಡ್ಕೊಂಡು ನಿಂತವೋ ಅಥವಾ ಯಾರಾದರೂ ಹಿಡಿದು ಕಟ್ಟು ಹಾಕೊಂಡಿದಾರೋ ಇವ್ರನ್ನ ಗೊತ್ತಿಲ್ಲ. ಅಥವಾ ಡ್ಯಾಶ್ ಡ್ಯಾಶ್ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇದು ಇವತ್ತಿನ ವಿಡಿಯೋ. ನಮಸ್ಕಾರ.